ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. So after a very very long time lengthy ವಿಡಿಯೋನ ಇವತ್ತು ಮಾಡ್ತಾಯಿದ್ದೀನಿ. ಸೊ ಇವತ್ತೊಂದು ಕಥೆಯ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂದರೆ, ಈ ಕತೆ ಯಾರಿಗೆ ಸಂಬಂಧಪಟ್ಟಿದೆ ಅಂದರೆ, Lara the yellow lady bird ಅನ್ನುವಂಥ ಒಂದು ಪಕ್ಷಿಗೆ ಸಂಬಂಧಪಟ್ಟಂಥ ಕತೆ. ಸೊ ನಿಮಗೆ ಕತೆ ಕೇಳ್ತಾ ಕೇಳ್ತಾ ವಿಷಯ ಪೂರ್ತಿ ಏನು ಹೇಳ್ತಾ ಇದ್ದೀನಿ, ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಹೋಗುತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಲೆ ಕಂಪ್ಲೀಟಾಗಿ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಲಾರಾ ಅನ್ನೋವಂಥ ಒಂದು lady bird, she is having a special feature. ಅವಳಿಗೆ ಒಂದು ಸ್ಪೆಷಲ್ ಫೀಚರ್ ಇತ್ತು. ಏನಪ್ಪ ಅಂತಂದರೆ, ಅವರ ಜನಾಂಗದಲ್ಲಿ ಎಲ್ಲರಿಗೂ, ಎಲ್ಲ ಬರ್ಡ್ಸ್ಗಳಿಗೂ ರೆಡ್ ಕಲರ್ ಇದ್ದರೆ ಇವಳಿಗೆ ಮಾತ್ರ ಯೆಲ್ಲೋ ಕಲರ್ ವಿಂಗ್ಸ್ ಇತ್ತು. ಸೊ ಎಲ್ಲರ ಮಧ್ಯೆ ಇವಳೊಬ್ಳು ಐಡೆಂಟಿಫೈ ಆಗೇ ಆಗ್ತಿದ್ಲು. ಸೊ ಹೀಗೆ ಪ್ರತಿದಿನ ಶಾಲೆಗೆ ಹೋಗ್ತಾ ಇದ್ಲು. ಶಾಲೆಗೆ ಹೋಗೋ ಮಧ್ಯದಲ್ಲಿ ಅವಳ ಫ್ರೆಂಡ್ಸ್ ಆದಂಥ ಬಟರ್ಫ್ಲೈ, ಅವ್ರ ರಿಲೇಟಿವ್ಸ್ ಯಾರೇ ಸಿಕ್ಕಿದ್ರು ಅವಳನ್ನು ನಿಲ್ಲಿಸಿ ಕರೆದು ಮಾತಾಡಿಸಿ, ಹಲೋ ಹೇಳಿ, ವೇವ್ ಮಾಡಿ, ಎಲ್ಲ ಮಾಡಿ ಅವಳಿಗೆ ಕಳಿಸ್ತಾಯಿದ್ರು. So she always feels like, ಯಾಕೆ ಎಲ್ಲ ನನ್ನನ್ನು ಎಲ್ಲಿ ಹೋದರೂ ಹಿಂಗೆ ಐಡೆಂಟಿಫೈ ಮಾಡ್ತಾರೆ ಅನ್ನೋ ಒಂದಿದಿತ್ತು. ಮತ್ತು ಅವಳಿಗೆ ಅಷ್ಟು ಇಷ್ಟ ಇತ್ತಿಲ್ಲ ಅವಳ ವೆ ಯೆಲ್ಲೋ ವಿಂಗ್ಸು. ಸ್ಕೂಲಿಗೆ ಹೋದರೂ ಅಷ್ಟೇ, ಎಲ್ಲ ಫ್ರೆಂಡ್ಸು ಅವಳನ್ನು ಮಾತಾಡ್ಸೋಕ್ಕೆ ಕಾಯ್ತಿರೋರು, ಹೋದ ತಕ್ಷಣ ಮಾತಾಡ್ಸೋರು, ಅವಳ ಜೊತೆ ಆಟಾಡೋರು, ಟೈಮ್ ಸ್ಪೆಂಡ್ ಮಾಡೋರು. Because she is having a special feature. ಬೇರೆ ಯಾರಿಗೂ ಇಲ್ಲದೆ ಇರೋವಂಥ ಫೀಚರ್ ಅವಳಿಗಿತ್ತು, ಅದೇ ಅವಳ ಯೆಲ್ಲೋ ವಿಂಗ್ಸ್ ಅಥವಾ ಹಳದಿ ರೆಕ್ಕೆಗಳು. ಸೊ ಹೀಗಿರುವಾಗ ಒಂದಿನ ಅವಳು ಮನೆಗೆ ಹೋದಾಗ ಸ್ಕೂಲಿಂದ ಅವಳಿಗೆ ತುಂಬ ಬೇಜಾರಾಗಿತ್ತು. ಅವ್ರ ಅಮ್ಮನ ಹತ್ರ ಹೋಗಿ ಅತ್ಬಿಟ್ಲು. ಏನಕ್ಕೆ ಅಂತಂದರೆ, ಅಮ್ಮ ನಿಮ್ಗೆಲ್ಲರಿಗೂ ರೆಡ್ ಕಲರ್ ವಿಂಗ್ಸ್ ಇದೆ ಅಥವಾ ಕೆಂಪು ಬಣ್ಣದ ರೆಕ್ಕೆಗಳಿದೆ, ನನಗೆ ಮಾತ್ರ ಯಾಕಮ್ಮ ಯೆಲ್ಲೋ ಕಲರ್ ಇದೆ, ನನಗೆ ಬೇಡ ಇದು, ನನಗೂ ರೆಡ್ ಕಲರ್ ಏನಾದರೂ ಮಾಡು ಅಂತ ಬೇಜಾರು ಮಾಡ್ಕೊಂಬಿಟ್ಲು. ಸೊ ಅವರಮ್ಮ ರಾತ್ರಿ ಎಲ್ಲ ಯೋಚನೆ ಮಾಡಿ ಬೆಳಗ್ಗೆ ಎದ್ದು ರೆಡ್ ಕಲರ್ ಪೇಂಟ್ನ ಅವಳಿಗೆ ಚಿಯರಪ್ ಆಗಲಿ, ಖುಷಿ ಆಗಲಿ ಅನ್ನೋ ಕಾರಣಕ್ಕೆ ರೆಡ್ ಕಲರ್ ಪೇಂಟ್ನ ಮಾಡಿದ್ರು ಅವಳ ವಿಂಗ್ಸಿಗೆ. ಸೊ ಇದೆಲ್ಲ ಆದ ನಂತರ ಅವಳು ಶಾಲೆಗೆ ಹೊರಟ್ಲು. ಶಾಲೆಗೆ ಹೊರಟ ಮೇಲೆ ಆನ್ the way ಹೋಗುವಾಗ ಯೂಶ್ವಲಿ ಅವ್ರ ಫ್ರೆಂಡ್ಸ್ ಎಲ್ಲ ಯಾರೆಲ್ಲ ಮಾತಾಡಿಸ್ತಿದ್ರು, ಯಾರೂ ಮಾತಾಡಿಸ್ಲಿಲ್ಲ, ಅವಳನ್ನ ಐಡೆಂಟಿಫೈಯೂ ಮಾಡಲಿಲ್ಲ. ಸ್ಕೂಲಿಗೆ ಹೋದಾಗಲೂ ಅಷ್ಟೇ, ಅವಳನ್ನು ಯಾರೂ ಮಾತಾಡಿಸ್ಲೂ ಇಲ್ಲ, ಐಡೆಂಟಿಫೈಯೂ ಮಾಡಲಿಲ್ಲ. Because ಅಲ್ಲಿ ಏನಾಗ್ಬಿಟ್ಲು ಅಂದರೆ, she is one among ಅನ್ನೋ ಥರ ಆಗ್ಬಿಟ್ಲು. ಇವಳು ಅನ್ನೋದು ಗೊತ್ತೇ ಆಗಲಿಲ್ಲ. ಹೀಗೆ ಹೋಗ್ತಿರುವಾಗ ಮಧ್ಯದಲ್ಲಿ ಅವರ ಟೀಚರ್ ಕ್ಲಾಸಿಗೆ ಬಂದಾಗ ಅವರ ಟೀಚರ್ ಐಡೆಂಟಿಫೈ ಮಾಡಿದ್ರು. ಏ ನೀನು ಲಾರಾ ಅಲ್ವಾ, ನಿನ್ನ ಯೆಲ್ಲೋ ಕಲರ್ ವಿಂಗ್ಸ್ ಎಲ್ಲಿ ಹೋಯ್ತು, ನಿನ್ನ ಯೆಲ್ಲೋ ಕಲರ್ ವಿಂಗ್ಸ್ ತುಂಬ ಚೆನ್ನಾಗಿತ್ತು, ಏನು ಮಾಡ್ಕೊಂಬಿಟ್ಟೆ ನೀನು ಅಂತ ಕೇಳಿದ್ರು. ಸೊ ಅವಳಿಗೆ ಅಲ್ಲಿ ಮನಸ್ಸಿಗೆ ಬಂತು, ಹೌದು, ನಾನು ಎಲ್ಲರಿಗಿಂತ ಇದರಲ್ಲೇ ವಿಭಿನ್ನ, ನಾನು ಇದರಲ್ಲಿ ಖುಷಿ ಪಡಬೇಕು, I am so unique, I am so different from others. ಹೌದು, ನಮ್ಮ ವಿಭಿನ್ನತೆಗಳನ್ನು ನಾವೇ ಒಪ್ಕೊಳ್ಳಿಲ್ಲ ಅಂತಂದರೆ ಬೇರೆಯವ್ರು ಹೇಗೆ ನಮ್ಮನ್ನು ಒಪ್ಕೋತಾರೆ ಅಲ್ವಾ? ಸೊ ಅವತ್ತೇ ವಾಪಸ್ ಮನೆಗೆ ಬಂದು ಚೆನ್ನಾಗಿ ಸ್ನಾನ ಮಾಡಿಕೊಂಡು ಆ ಪೇಂಟ್ ಪೂರ್ತಿ ಹೋಗೋ ತನಕ ಸ್ನಾನ ಮಾಡಿ, ಸೊ ಅವ್ರ ಅಮ್ಮಂಗೆ ಹೇಳಿದ್ಲು, ನಾನು ಇನ್ಮೇಲಿಂದ ನನ್ನ ಎಲ್ಲೋ ವಿಂಗ್ಸ್ನ ತುಂಬ ಜೋಪಾನ ಮಾಡ್ತೀನಿ ಅಮ್ಮ, ನಾನು ಎಲ್ಲರಿಗಿಂತ ವಿಭಿನ್ನ ಅಂತ ನಿಲ್ಲೋದೇ ಇದ್ರ ಕಾರಣಕ್ಕೆ. ಹೌದು, ನಮ್ಮ ನಮ್ಮ ಡಿಫ್ರೆನ್ಸಸ್ಗಳನ್ನ, ನಮ್ಮ ನಮ್ಮ ಯೂನಿಕ್ನೆಸ್ಗಳನ್ನ, ನಮ್ಮಲ್ಲಿ ಏನೋ ಎಬಿಲಿಟಿಗಳಿರುತ್ತೆ, ಅದನ್ನು ಐಡೆಂಟಿಫೈ ಮಾಡಿ ರೆಕ್ಟಿಫೈ ಮಾಡಿ ಅದ್ರ ಮೇಲೆ ವರ್ಕ್ ಮಾಡ್ತಾ ಹೋಗೋಣ. ಮತ್ತು ಬೇರೆಯವ್ರು ಹೀಗಿದ್ದಾರೆ ಹಾಗಿದ್ದಾರೆ, ನಾನು ಹೀಗಿಲ್ಲ ಹಾಗಿಲ್ಲ, ಅವ್ರು ಅಷ್ಟು ಚೆನ್ನಾಗಿದ್ದಾರೆ ನಾನು ಇಷ್ಟು ಚೆನ್ನಾಗಿಲ್ಲ, ಸೊ ಅದನ್ನು ಬಿಟ್ಬಿಟ್ಟು let's move on with our positive things. ನಮಗೆ ಏನೇನೆಲ್ಲ ಎಬಿಲಿಟೀಸ್ಗಳಿದೆ ಅದ್ರ ಮೇಲೆ ವರ್ಕ್ ಮಾಡ್ತಾ ಹೋಗೋಣ. ಖಂಡಿತವಾಗ್ಲೂ ಒಂದಲ್ಲ ಒಂದಿನ we will also identify our self as an individual. ನಮ್ಮ ವಿಭಿನ್ನತೆಯೇ ನಮಗೆ ಒಂದು ಸಕ್ಸಸ್ಸಿಗೆ ಮಾರ್ಗ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. I think ಎಲ್ಲರಿಗೂ ಈ ಮಾಹಿತಿ ತುಂಬ ಇಷ್ಟವಾಗಿದೆ ಅಂತ ಭಾವಿಸ್ತಾ, ನಿಮಗೆ ಇಷ್ಟವಾಗಿದ್ದಲ್ಲಿ ಖಂಡಿತವಾಗ್ಲೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತಾ ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.